ಯಾಕೆಂದ್ರೆ ತವರೂರ ದಾರ್ಯಾಗ ಕಲ್ಲಿಲ್ಲ ಮುಳ್ಳಿಲ್ಲ, ಬಾನಲ್ಲಿ ಬೇಗೆ ಸುಡಲಿಲ್ಲ. ಇಂಥ 37 ಡಿಗ್ರಿ ಟೆಂಪರೇಚರ್ ಇದ್ರೂ ನನಗೆ ಇನ್ನೂ ಕೂಲ್ ಅನ್ನಿಸ್ತದೆ. ಯಾಕೆ ಅಂದ್ರೆ ನಮ್ಮ ಹುಬ್ಬಳ್ಳಿ ಸ್ವಲ್ಪ ಬೆಳಗಾವಿ ಕೂಲ್ ಏನೋ ಅಷ್ಟರಲ್ಲಿ. ನನಗೆ ವಿಶೇಷವಾದ ಒಂದು ಪ್ರೀತಿ ಉತ್ತರ ಕರ್ನಾಟಕಕ್ಕಿದೆ. ಯಾಕೆಂದ್ರೆ ಇಲ್ಲಿ ಹುಟ್ಟಿ ಬೆಳೆದಿದ್ದೀನಿ, ಬೇರುಗಳು ಆಳವಾಗಿ ಎಳೆದು ಬಿಟ್ಟಿದೆ. ನಾನು ಯಾವುದೇ ಒಂದು ಬರಹದಲ್ಲಿ ಶುರು ಮಾಡಿದಾಗ ನಾನು ಯಾವಾಗಲೂ ಧಾರವಾಡ ಅಥವಾ ಹುಬ್ಬಳ್ಳಿ ಅಥವಾ ಶಿಗ್ಗಾಂವ್ ಆ ಪರಿಸರದಿಂದನೇ ನಾ ಕ್ಯಾರೆಕ್ಟರ್ಸ್ ಮಾಡ್ತಿದ್ದೀನಿ. ಈ ಕನ್ನಡಿಗರು ತೋರಿಸಿದ ಪ್ರೀತಿಗೆ ನಾನು ಏನು ಕೊಟ್ಟರು ಕಡಿಮೆನೆ. ವಿಶ್ವೇಶ್ವರ ಭಟ್ರು ಬಹಳ ಹೇಳಿದ್ರು, ಅವ್ರು ಹೇಳ್ತಾರೆ ಕಿವಿ ಮಾನಸಿಕವಾಗಿ ಮುಚ್ಚಿಕೊಂಡ್ಬಿಡ್ತೀನಿ, ಯಾಕೆಂದ್ರೆ ನಾನು ನಿಜವಾಗಿ ಅದಕ್ಕೆ ಅರ್ಹಳಲ್ಲ ಅಂತ. ನನ್ನ ಭಟ್ರು ಹೇಳ್ತಾರೆ, ಆಯ್ತು ಆಯ್ತು ನಿಮ್ಗೆ ಹಾಗನ್ಸುತ್ತೆ ಹೇಳಿ, ಅದನ್ನ ನಾನು ಅದನ್ನು ಕೇಳ್ಕೊಬಾರದು, ಯಾಕೆಂದ್ರೆ ಸಾಮಾನ್ಯ ಇದ್ದೀನಿ. ಆದ್ರೆ ನನಗೆ ಒಂದಿದೆ, ನನಗೆ ಏನಂದ್ರೆ ಯಾವುದೇ ಒಂದು ಕೆಲಸ ಕೊಟ್ಟರೆ ಅದನ್ನ ಶುದ್ಧ ಮನಸ್ಸಿನಿಂದ ಪ್ರಯತ್ನದಿಂದ 100% ಹಾಕಿ ಮಾಡ್ತೀನಿ, ಅಷ್ಟೇ ನಂದಿದೆ, ಬೇರೆ ಏನೇನೇನೇನೂ ಇಲ್ಲ ವಿಶೇಷ, ಅಷ್ಟೇ. ನಾನು ಪುಸ್ತಕ ಅಂದ್ರೆ ನಂಗೆ ಬಹಳ ಪ್ರೀತಿ, ಅದಕ್ಕೆ ಅನೇಕ ಕಾರಣ ಇದೆ. ನಾನು ಮಾಸ್ತರ್ ಕುಟುಂಬ, ಮೇಷ್ಟ್ರ ಕುಟುಂಬದಲ್ಲಿ ಹುಟ್ಟಿದವಳು. ಮೇಷ್ಟ್ರ ಮನೆಯಲ್ಲಿ ಏನು ಸಿಗ್ತದೆ ನಿಮಗೆ? ದುಡ್ಡು, ಚಿನ್ನ, ಬಂಗಾರ, ಬೆಳ್ಳಿ ಏನೂ ಸಿಗುದಿಲ್ಲ, ಪುಸ್ತಕ ಮಾತ್ರ ಸಿಗ್ತದೆ. ಹಾಗೆ ನಮ್ಮ ತಾತ, ನಮ್ಮ ಅಜ್ಜ ಹೈಸ್ಕೂಲ್ ಮೇಷ್ಟ್ರಾಗಿದ್ದರು, ನಮ್ಮ ತಾಯಿ ಹೈಸ್ಕೂಲ್ ಟೀಚರ್ ಇದ್ದರು. 5th 7th ಅಷ್ಟು ಟೀಚ್ ಮಾಡ್ತಿದ್ರು ನಮ್ಮಮ್ಮ. ನಮ್ಮ ತಂದೆ ಕಾಲೇಜ್ನಲ್ಲಿ ಪ್ರೊಫೆಸರ್ ಆಗಿದ್ದರು ಮತ್ತು ಡಾಕ್ಟರ್ ಆಗಿದ್ದರು. ನಮ್ಮ ಅಕ್ಕ ಸುನಂದಾ ಕುಲಕರ್ಣಿ ಅವರು ಸಹಿತ ವೈದ್ಯಕೀಯ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಮತ್ತು ವೈದ್ಯರಾಗಿದ್ದಾರೆ. ನನ್ನ ತಮ್ಮ ಕ್ಯಾಲ್ಟೆಕ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಇದ್ದಾನೆ. ನಾನು ಅಂಥದ್ದೇ ಒಂದು ಕುಟುಂಬಕ್ಕೆ ಮದುವೆ ಆಗಿ ಹೋಗಿದ್ದೀನಿ. ನಮ್ಮ ಮಾವನವರು ಸಹಿತ ಹೈಸ್ಕೂಲ್ ಟೀಚರ್ ಆಗಿದ್ದರು. ಹೀಗೆ ಒಂದು ಟೀಚರ್ ಕುಟುಂಬದಿಂದ ನಾವು ಬಂದಿರೋದ್ರಿಂದ ನಮಗೆ ಪುಸ್ತಕ ಅಂದರೆ ಬಹಳ ಪ್ರೀತಿ. ಯಾವ ಕಾಲಕ್ಕೂ ನೆನಪಿಲ್ಲ. ನಮ್ಮ ಚಿಕ್ಕವರಿದ್ದಾಗ ಹುಟ್ಟಿದ ಹಬ್ಬ, ದೀಪಾವಳಿ, ಯುಗಾದಿಗೆ ವಿಶೇಷವಾಗಿ ಬಟ್ಟೆ ತಂದು ವರ್ಷಕ್ಕೆ ಎರಡು ಜೊತೆ ಬಟ್ಟೆ ಕೊಡ್ತಿದ್ರು. ಆದರೆ ಯಾವಾಗಲೂ ಪುಸ್ತಕ ರೂಪದಿಂದ 5 ರೂಪಾಯಿ ಕೊಡ್ತಾ ಇದ್ರು ಪುಸ್ತಕ ಕೊಂಡ್ಕೊಳ್ಳೋಕೆ. ಪ್ರತಿಯೊಬ್ಬರು ತಮ್ಮದೇ ಆದ ಒಂದು ಲೈಬ್ರರಿ ಮಾಡ್ಕೋಬೇಕು, ಗ್ರಂಥಾಲಯ ಮಾಡ್ಕೋಬೇಕು ಅಂತ ನಮ್ಮ ಮನೆಯಲ್ಲಿ ಒಂದು ಎಲ್ಲರಿಗೂ ಆಸೆ ಇರ್ತಿತ್ತು. ಒಬ್ರಿಗೊಬ್ರು ಬುಕ್ ಕೊಡ್ತಿರ್ಲಿಲ್ಲ ನಾವು, ಯಾಕೆಂದ್ರೆ ನನಗೆ ಇವ್ರು ಕೊಡ್ಲಿಲ್ಲ ಅಂದ್ರೆ ಅಂತ. ಆಮೇಲೆ ನಾನು ಯಾರಾದ್ರೂ ನಮ್ಮ ಅಕ್ಕ ತಂಗಿಯರು ಬುಕ್ ಕೊಟ್ರೆ ಬೆನ್ನತ್ತಿ ಇಸ್ಕೊಂಡ್ ಬರ್ತಿದ್ದೆ. ಗೌಡ್ರು ಹೇಳಿದ್ರು 2000 ರೂಪಾಯಿ ಸುದ್ದಿನ, ನಾನೇ ಹೇಳಿದೆ ಹೇಳಿ ಅಂತ. ಅದಕ್ಕೊಂದು ರೀಸನ್ ಇದೆ. ಬಹಳ ಜನರು ನಾನು ನೋಡೋ ದೃಷ್ಟಿ ಏನಿರುತ್ತೆ, ನಾರಾಯಣ ಮೂರ್ತಿ ಹೆಂಡತಿ, ಪೇಪರ್ನವ್ರು ನಮ್ಮ ವಿಶ್ವೇಶ್ವರ ಭಟ್ರು ದಿನ ಬರೆದು ಬಿಡ್ತಾರೆ, ನಾನು ವ್ಯಾಲ್ಯೂ ಶೇರ್ ಮಲ್ಟಿಪ್ಲೈ ಶೇರ್ ವ್ಯಾಲ್ಯೂ ಅಂದ್ರೆ ನಂಗೆ ಅಷ್ಟು ಕೋಟಿ ರೂಪಾಯಿ ದುಡ್ಡು ಇದೆ. ಅದು ನಿಜವಾಗ ಅಷ್ಟು ದುಡ್ಡು ಇರೋದಿಲ್ಲ. ಅದು ಶೇರ್ ಮಾರಿದ್ರೆ ದುಡ್ಡು, ಶೇರ್ ಮಾರಲಾರ ಅದು ಬರೀ ಪೇಪರ್ ಅಲ್ವಾ, ನಾವು ಮಾರುವುದೇ ಇಲ್ಲ. ಯಾಕೆ ಮಾರೋದಿಲ್ಲ ಅಂದ್ರೆ ನಮ್ಮ ಕಂಪನಿ ಇರುತ್ತೆ, ಬೇಕಂದ್ರೆ ಮಾರ್ತೀವಿ, ಬೇಡಂದ್ರೆ ಮಾರೋದಿಲ್ಲ. ಆದ್ರೆ ಅದೆಲ್ಲಕ್ಕಿಂತ ಹೆಚ್ಚು ಅದೆಲ್ಲಕ್ಕಿಂತ ಹೆಚ್ಚು ನನಗೆ ಒಬ್ಬ ಸಾಹಿತಿ ಅಂತ ನೀವು ನನಗೆ ಮನ್ನಣೆ ಕೊಟ್ಟಾಗ ಅದಕ್ಕೆ ತುಂಬಾ ಆದರ ಇದೆ. ನಾನು 2 ಕೋಟಿ ರೂಪಾಯಿ ದಾನ ಮಾಡಿರ್ಬೋದು, 150 ಕೋಟಿ ದಾನ ಮಾಡಿ ಜಯದೇವ ಕಟ್ಟಿಸಿರ್ಬೋದು, ಜಯದೇವದ ಹಾರ್ಟ್ ಸ್ಪೆಷಲ್ ವಾರ್ಡ್ಸ್ ಎಲ್ಲ ಕಟ್ಟಿಸಿರ್ಬೋದು. 2,000 ರೂಪಾಯಿ ನಮ್ಗೆ ಹೆಚ್ಚಲ್ಲ. ಅದೊಬ್ಬ ಲೇಖಕಿ ಆದಾಗ ನನಗೆ ಅದು ನನ್ನ ಹಕ್ಕು ಮತ್ತು ನನಗೆ ಅತ್ಯಂತ ಆನಂದ ತರುತ್ತೆ. ಆ 2,000 ರೂಪಾಯಿ ನನಗೆ ಬಹಳ ಆನಂದ ತರ್ತದೆ. ಅದಕ್ಕೆ ನಾನು ಗೌಡ್ರಿಗೆ ಹೇಳಿದೆ, ನನಗೆ ನಾರಾಯಣಮೂರ್ತಿ ಹೆಂಡತಿ ಅಂತ ನೀವು ಆಗಲಿ ಶ್ರೀಮಂತ ಆಗಲಿ ಅಂತ ನಾನು ನೋಡ್ಬೇಡ್ರಿ, ನಾನು ನಿಮ್ಮ ಲೇಖಕಿ ಇದ್ದೀನಿ. ನನಗೆ ನೀವು 2,000 ರೂಪಾಯಿ ಕೊಡ್ಲಿಲ್ಲ, ನನಗೆ ಲೇಖಕಿ ಅಲ್ಲ ಅಂತ ಅನ್ಸ್ಬಿಡುತ್ತೆ. ಅದಕ್ಕೆ ನನಗೆ ನನ್ನ ಪಾಲು ಏನಿದೆ ನೀವು ಲೇಖಕಿ ಅಂತ ಕೊಡಿ, ನಾ ಏನ್ ಮಾಡ್ತೀನೋ ಅದು ಬೇರೆ. ಹಾಗೆ ವಿಶ್ವೇಶ್ವರ ಭಟ್ ಹೇಳ್ತಾ ಇದ್ದೆ, ನಾನು ಒಂದು ಕಾಲಮ್ ಬರಿತೀನಿ, ನಿಮಗೆ ಬರ್ತೀನಿ, ನನ್ನ ದುಡ್ಡು ನೀವು ಕೊಡ್ಬೇಕು ಅಂದ್ರೆ ನನಗೆ ನೀವು ಲೇಖಕಿ ಅಂತ ನಾನು ಪರಿಗಣಿಸ್ಬೇಕು, ಅದು ನನಗೆ ಬಹಳ ಮುಖ್ಯ ಇದೆ ಅಂತ. ರಾಜ್ಯಸಭಾ ಮೆಂಬರ್ ಅಂದ್ರೆ, ಪದ್ಮಭೂಷಣ ಅಂದ್ರೆ, ಏನಾದರೂ ಅಂದ್ರೆ, ಆದ್ರೆ ನಾನು ಲೇಖಕಿ ಅನ್ನೋದು ನನಗೆ ಬಹಳ ಮಹತ್ವ ಇದೆ. ಅದಕ್ಕೆ ನಾನು ಆ 2,000 ರೂಪಾಯಿ 200 ರೂಪಾಯಿ ಆದ್ರೂ ಕೊಡ್ತಿದ್ದಿಲ್ಲ ಗೌಡ್ರಿಗೆ. ಹೀಗೆ ಅಂತ. ಬೆಳಗಾವಿಯಲ್ಲಿ ನೀವೆಲ್ಲರೂ ಕರೆದು ನನಗೆ ಒಂದು ಈ ಸನ್ಮಾನ, ಒಂದು ಈ ಪುಸ್ತಕದ ಒಂದು ಸಂವಾದ ಏರ್ಪಡಿಸಿ ಬಹಳ ಸಂತೋಷ ಆಗ್ತದೆ. ಬೆಂಗಳೂರಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಬೇಕಾದ ಕಡೆ ಮಾಡಿದ್ದೀನಿ. ಜೈಪುರ್ ಲಿಟ್ರೇಚರ್ ಫೆಸ್ಟಿವಲ್ 3, 4, 5 ಸರ್ತಿ ಮಾಡಿರ್ಬೋದು, ದಿಲ್ಲಿಯಲ್ಲಿ ಮಾಡಿದ್ದೀನಿ, ಪುಣೆಯಲ್ಲಿ ಮಾಡಿದ್ದೀನಿ, ಬರೋಡಾದಲ್ಲಿ ಮಾಡಿದ್ದೀನಿ. ಆದ್ರೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಮಾಡ್ತೀನಿ, ಬೆಳಗಾವದಲ್ಲಿ ಎಂದೂ ಮಾಡಿರಲಿಲ್ಲ. ಅದಕ್ಕೆ ನಾನು ಇಲ್ಲ, ಬೆಳಗಾವದಲ್ಲಿ ನನಗೆ ಸ್ವಲ್ಪ ಟೈಮ್ ಇದೆ, ಇವತ್ತು ಮಾಡೋಣ ಅಂದ್ರೆ ಒಂದು ಸಂವಾದ ಇದ್ರೆ ಜನರ ಜೊತೆಗೆ ನಾನು ಮಾತಾಡಬಹುದು. ಇಲ್ಲ ನಾನು ನೀವು ಈ ಕನ್ನಡಿಯಲ್ಲಿ ಹಣ ಅಥವಾ ಟಿವಿದಲ್ಲಿ ಚಿತ್ರ ತರ ಆಗ್ಬಿಡ್ತೀನಿ. ನಾನು ನೋಡ್ತಾರೆ, ಬಹಳ ಜನರಿಗೆ ಏನಿರ್ತದೆ, sudha murthy ನೋಡೋದು, ಒಂದು ಸಿಗ್ನೇಚರ್ ತಗೊಳ್ಳೋದು, ಫೋಟೋ ತೆಗೆಸ್ಕೊಳ್ತಾರೆ. ನಾವು ಹೋದ್ಮೇಲೆ ಡಿಲೀಟ್ ಮಾಡ್ತಾರೆ ಏನೋ, ಆ ಮಾತು ಬೇರೆ. ಯಾರಷ್ಟು ಫೋಟೋ ಇಟ್ಕೋತಾರೆ, ತಮ್ಮ ತಮ್ಮ ಮಕ್ಕಳು ಮೊಮ್ಮಕ್ಕಳು ಇಟ್ಕೋತಾರೆ, ಬೇರೆಯವ್ರದ್ದು ಯಾಕೆ ಇಟ್ಕೋತಾರೆ? ಅಷ್ಟಕ್ಕೆ ಸೀಮಿತ ಆಗಬಾರ್ದು. ನನ್ನ ಅನುಭವಗಳನ್ನು ಪುಸ್ತಕ ರೂಪದಲ್ಲಿ ಬರೆದಿದ್ದೀನಿ. ಆ ಅನುಭವಗಳ ಬಗ್ಗೆ ಒಂದು ಸಂವಾದ ಆಗ್ಬೇಕು. ನಿಜವಾದ ನನಗೆ ಜನ ಕೇಳ್ತಾರೆ, ಅಲ್ರಿ ಎಲ್ಲಾರ ಅನುಭವಗಳು ಒಬ್ಬರಿಗೆ ಯಾಕಾಗುತ್ತೆ, ನಮ್ಗೆ ಯಾಕಾಗೋದಿಲ್ಲ ಅಂತ. ಹಾಗಲ್ಲ, ನಿಮ್ಮೆಲ್ಲರಿಗೂ ಬೇರೆ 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 ಅನುಭವ ಆಗಿದೆ. ಅದನ್ನು ನೀವು ಹಿಡಿದಿಟ್ಟು ಅಕ್ಷರದಿಂದ ಪೋಣಿಸಿ ಒಂದು ಮಾಲೆ ಮಾಡಿಲ್ಲ, ನಾ ಮಾಡಿದ್ದೀನಿ ಅಷ್ಟೇ. ಅದು ಯಾಕೆ ಮಾಡಿದ್ದೀನಿ ಅಂದ್ರೆ ನನಗೆ ಅದು ಸೇರ್ತಕ್ಕಂತೆ ನಾನು ಮಾಡಿದ್ದೀನಿ. ನನಗೆ ಬರವಣಿಗೆ ಬಹಳ ಸಂತೋಷ ತರ್ತದೆ, ಬಹಳ ಸಂತೋಷ ತರ್ತದೆ. ಅದನ್ನ ಮಾಡಿದ್ದೀನಿ. ಅದನ್ನ ನೀವು ಓದಿದಾಗ ನಿಮ್ಮಲ್ಲಿ ಅನೇಕರಿಗೆ ಡೌಟ್ ಬರ್ಬೋದು. ನನ್ಗೆ ಇವತ್ತು ಜನ ಏನೇನೋ ಹೇಳ್ತಾರೆ, sudha murthy ಒಬ್ಬರು PA ಇದ್ದಾರೆ, ಅವರೇ ಪುಸ್ತಕ ಬರೀತಾರೆ ಅಂತ. ನನಗೆ ಯಾರ PA ಅವ್ರು ನಾನು ಹುಡುಕ್ಬೇಕು. ಆ ಥರ ಪುಸ್ತಕ ಬರೆಯೋ PA ಸಿಗೋದಿಲ್ಲ, ನೋಟ್ಸ್ ತಗೊಳ್ಳೋ PA ಸಿಗ್ತಾರೆ, ಓಕೆ, ಟೈಪ್ ಮಾಡೋರು ಸಿಗ್ತಾರೆ, ಕಂಪ್ಯೂಟರ್ ಆಪರೇಟರ್ ಸಿಗ್ತಾರೆ, ಪುಸ್ತಕ ಬರೆಯೋರು ಸಿಗೋದಿಲ್ಲ. ನನ್ನ ಹೃದಯದಿಂದ ಹುಟ್ಟುತ್ತದೆ ಅದು. ಅದಕ್ಕೂ ಮತ್ತು ಇನ್ಫೋಸಿಸ್ನ ಸಂಪತ್ತಿಗೂ ಯಾವುದೇ ಸಂಬಂಧಗಳಿಲ್ಲ. ನಾನು ಇನ್ಫೋಸಿಸ್ನ ಒಡತಿ ಆಗಲಿಲ್ಲ ಅಂದ್ರೂ ಸಹಿತ ನಾನು ಪುಸ್ತಕ ಬರಿತಾನೇ ಇದ್ದೆ, ಅದಕ್ಕೆ ಸಂಬಂಧ ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬರಲಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗೂ ಇಲ್ಲ. ಅದಕ್ಕೆ ನನಗೆ ದೇವರು ಕೊಟ್ಟ ಈ ಒಂದು ದೇಣಿಗೆ ಇದೆ, ಅದು ನನ್ನ ಸಾಹಿತ್ಯ ಮಾಡಿದ್ರೆ ಯಾಕೆ ಬರೀತೀನಿ ಅಂತ ನನ್ಗೆ ಗೊತ್ತಿರೋದಿಲ್ಲ. ನನ್ಗೆ ಬಹಳ ಜನ ಭಾಳ ಭಾಳ ಪ್ರಶ್ನೆ ಕೇಳ್ತಾರೆ, ನೀವು ಮುಂಜಾನೆ ಬರ್ತೀರಾ, ರಾತ್ರಿ ಬರೀತೀರಾ, ದಿನಕ್ಕೆ 25 ಲೈನ್ ಬರ್ತೀರಾ, 50 ಲೈನ್ ಬರೀತೀರಾ, ಆ ಕ್ಯಾರೆಕ್ಟರ್ ನಿಜ ಇರುತ್ತಾ ಅದು ನೀವು ಸುಮ್ಮನೆ ಹೇಳ್ತೀರಾ? ಇವಾಗಲ್ಲ. ನನಗೆ ಒಂದು ಬರವಣಿಗೆ ಅನ್ನೋದು ಒಂದು ಕ್ರಿಯೇಟಿವಿಟಿ. ನೀವು ಹೇಗೆ ಪೇಂಟಿಂಗ್ ಮಾಡ್ತೀರಿ, ಡಾನ್ಸ್ ಮಾಡ್ತೀರಿ, ಡಾನ್ಸ್ ಜನ ಮಾಡ್ತಾರೆ, ಗಾಯನ ಮಾಡ್ತಾರೆ, ಹಾಗೆ ಇದು ಒಂದು ಬರವಣಿಗೆಯ ಒಂದು ಕ್ರಿಯೇಟಿವ್ ಆರ್ಟ್, ಅದು ನನ್ನ ಕಡೆಗಿದೆ, ಅದನ್ನ ಬರಿತಿದ್ದೀನಿ. ಮತ್ತು ನನಗೆ ಎರಡು ಥರ ನಾನು ಬರಿತೀನಿ. ಒಂದೇ, ನಾನು ಈಗ ಏನ್ ಮಾತಾಡಿದ್ರೆ ದಯವಿಟ್ಟು ಆ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರೆ, ಟೈಮ್ ಇರೋಲ್ಲ. ನಾನು ಕನ್ನಡ ಬರಿಬೇಕಾದ್ರೆ ಅದನ್ನ ಶಾರ್ಟ್ ಹ್ಯಾಂಡ್ನಲ್ಲಿ ಬರಿತೀನಿ, ಬಿಳಿ ಪೇಪರ್ ಮೇಲೆ ಶಾರ್ಟ್ ಹ್ಯಾಂಡ್ ಮೇಲೆ ಬರ್ತೀನಿ. ಯಾಕಂದ್ರೆ ನನ್ನ ವಿಚಾರಧಾರೆ ಫಾಸ್ಟ್ ಇರ್ತದೆ, ಕೈ ಅದಕ್ಕೆ ಒಟ್ಟು ಸಹಾಯ ಕೊಡೋಲ್ಲ, ಕೈ ಅಷ್ಟು ಬೇಗ ಬರ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಶಾರ್ಟ್ ಹ್ಯಾಂಡ್ನಿಂದ ಕನ್ನಡ ಲೇಖಗಳನ್ನು ಬರಿತೀನಿ. ಬರೆದು ಒಂದು ತಿಂಗಳ ಮೇಲೆ ಇಟ್ಟ ಮೇಲೆ ಅದನ್ನ ಲಾಂಗ್ ಹ್ಯಾಂಡ್ನಿಂದ ಬರೆದು ಗೌಡ್ರಿಗೆ ಕೊಡ್ತೀನಿ. ಆಮೇಲೆ ಗೌಡ್ರಿಗೆ ನನಗೆ ಜಗಳ ಇರುತ್ತೆ, ನಿಮ್ದು ಆ ಕಾಗುಣಿತ ಈ ಕಾಗುಣಿತ, ಇದು ತಪ್ಪಾಗಿದೆ ಅದು ತಪ್ಪಾಗಿದೆ, ಪಿಕ್ಚರ್ ಸರಿ ಇಲ್ಲ, ಹಾಗೆ ಹೀಗೆ ಅಂದ್ಕೊಂಡು ನಾವು ಜಗಳಾಡ್ಕೊಂಡೇ 25-30 ವರ್ಷದಿಂದ ಪುಸ್ತಕ ಮಾಡ್ಕೊಂಡೇ ಇದ್ದೀವಿ ಅಂತ. ಇಂಗ್ಲೀಷ್ ಬರ್ಬೇಕಾದ್ರೆ ನಾನು ಡೈರೆಕ್ಟ್ಲಿ ಕಂಪ್ಯೂಟರ್ ಮೇಲೆ ಬರಿತೀನಿ. ಅಂದ್ರೆ ನನ್ನ ಹೃದಯದಲ್ಲಿ ಹುಟ್ಟುವ ಮೂಲ ಭಾವನೆ ಒಂದು ಕನ್ನಡದಲ್ಲಿ ಇರ್ತದೆ, ಅದು ನಮ್ಗೆ ಇಂಗ್ಲೀಷ್ನಲ್ಲಿ ಬರೋದಿಲ್ಲ. ನಾನು ಯಾವಾಗ ಪುಸ್ತಕ ಒಂದು ಕಥಾನಕ ಅಥವಾ ಒಂದು ಕ್ರಿಯೇಟಿವ್ ಆರ್ಟ್ ಇಟ್ಟು ಒಂದು ಕಾದಂಬರಿ ಬರಿತೀನಿ, ಅದನ್ನ ಎಂದೂ ಇಂಗ್ಲೀಷಲ್ಲಿ ಫಸ್ಟ್ ಬರೋಲ್ಲ, ಅದು ಯಾವತ್ತೂ ಫಸ್ಟ್ ಕನ್ನಡದಲ್ಲಿ ಬರ್ಬೇಕು ನನಗೆ. ಆಮೇಲೆ ಒಂದು 5 ವರ್ಷದ ಮೇಲೆ 3 ವರ್ಷದ ಮೇಲೆ ಅದು ನಾನೇ ಇಂಗ್ಲೀಷಿಗೆ ಅದನ್ನ ಟ್ರಾನ್ಸ್ಪೋರ್ಟ್ ಮಾಡ್ತೀನಿ, ಅದು ಇಂಗ್ಲೀಷ್ನಲ್ಲಿ ಬರ್ತದೆ. ನನಗೆ 250 260 ಟೈಟಲ್ಸ್ ಯಾಕಿದೆ ಅಂದರೆ ಅದಕ್ಕೆ ಒಂದೇ ಒಂದು ಕಾರಣ ಇದೆ. ನನ್ನ ಪುಸ್ತಕಗಳು ಇಂಗ್ಲೀಷ್ನಲ್ಲಿ ನಾನೇ ಮಾಡ್ತೀನಿ, ಬೇರೆಯವ್ರ ಕಡೆ ಮಾಡಿಸೋದಿಲ್ಲ. ಟ್ರಾನ್ಸ್ಪೋರ್ಟ್ ಮಾಡ್ತೀನಿ, ಟ್ರಾನ್ಸ್ಲೇಟ್ ಅಲ್ಲ, ಟ್ರಾನ್ಸ್ಪೋರ್ಟ್ ಮಾಡ್ತೀನಿ. ಅಂದ್ರೆ ಇಂಗ್ಲೀಷ್ನಲ್ಲಿ ಬರೀಬೇಕಾದ್ರೆ ಕೆಲವೊಂದು ಭಾವನೆಗಳು ಬೇರೆ ಬೇರೆ ರೀತಿ ಬರೀಬೇಕಾಗ್ತದೆ, ಕನ್ನಡದಲ್ಲಿ ಬರೆದಾಗ ಬೇರೆ ಬರೀಬೇಕಾಗ್ತದೆ. ನಾನು ಇಂಗ್ಲೀಷ್ನಲ್ಲಿ ಬರೆದಿರೋದ್ರಿಂದ ಅದು ನಮ್ಮ ಭಾರತದ 13 ಭಾಷೆಗಳಿಗೆ ತಕ್ಷಣ ಟ್ರಾನ್ಸ್ಲೇಟ್ ಆಗಿ ಹೋಗ್ಬಿಡ್ತದೆ. ಆದರೆ ಕನ್ನಡದಲ್ಲಿ ಬರೆದಾಗ ನಮ್ಗೆ ಏನು ತೊಂದರೆ ಆಗ್ತದೆ ಅಂದ್ರೆ, ಕನ್ನಡ ಟು ಉರ್ದು ಮಾಡೋರು ಯಾರಿಲ್ಲ. ನನ್ನ ಪುಸ್ತಕ ಕರಾಚಿ ಏರ್ಪೋರ್ಟ್ನಲ್ಲಿ ನೋಡಿದ್ದೀನಿ ನಾನು. ಓಕೆ, ನನ್ನ ಪುಸ್ತಕ ಲಂಡನ್ನಲ್ಲಿ ನೋಡಿದ್ದೀನಿ, ನ್ಯೂ ಜರ್ಸಿಯಲ್ಲಿ ನೋಡಿದ್ದೀನಿ, ಸೌತ್ ಆಫ್ರಿಕಾದಲ್ಲಿ ನೋಡಿದ್ದೀನಿ. ಯಾಕೆ ಅಂದ್ರೆ ನಾನು ಕನ್ನಡ ಇಂಗ್ಲೀಷ್ನಲ್ಲಿ ಬರೆದಾಗ ಅದು ತಕ್ಷಣವೇ ಇಂಗ್ಲೀಷ್ ಟು that language ಆಗೋರು ಬಹಳ ಜನ ಇರ್ತಾರೆ. ಇಂಗ್ಲೀಷ್ನಿಂದ ಸಂಸ್ಕೃತ, ಇಂಗ್ಲೀಷ್ನಿಂದ ಗುಜರಾತಿ, ಇಂಗ್ಲೀಷ್ನಿಂದ ಮರಾಠಿ, ಅಥವಾ ಕನ್ನಡದಿಂದ ಮರಾಠಿ ಆಗುತ್ತೆ ಎಷ್ಟೋ ಸರ್ತಿ, ಇಂಗ್ಲೀಷ್ನಿಂದ ಉರ್ದು, ಡೋಗ್ರಿ, ಮತ್ತೆ ಅವರು Oriya, Bengali, name a language, actually name a language, ಮತ್ತೆ ಸಿಂಧಿ ಲ್ಯಾಂಗ್ವೇಜ್, ಸಿಂಧಿ, ಇಟಾಲಿಯನ್ ನೆನಪಿರೋ ಮಟ್ಟಿಗೆ, ಆಮೇಲೆ ಅರೇಬಿಕ್ಕು, ಇವೆಲ್ಲ ಯಾಕಾಗ್ತವೆ ಅಂದ್ರೆ ಮೂಲ ಇಂಗ್ಲಿಷ್ ಸಿಕ್ಬಿಟ್ರೆ ತಕ್ಷಣ ಅದಕ್ಕೆ ಅದು ಟ್ರಾನ್ಸ್ಲೇಷನ್ ಬಂದ್ಬಿಡ್ತದೆ. ಹೀಗಾಗಿ ನನ್ನ 33 ಇಂಗ್ಲಿಷ್ ಪುಸ್ತಕದಿಂದ ನನಗೆ ಸುಮಾರು 265 ಟೈಟಲ್ ಬಂದಿರೋದು ಕೇವಲ ಇಂಗ್ಲಿಷ್ ಪುಸ್ತಕದಿಂದ. ಆದರೆ ಕಾದಂಬರಿಗಳ ಮೂಲ ಇರುವುದು, ನನ್ನ ದ್ರವ್ಯ ಇರುವುದು ಕನ್ನಡ ಪುಸ್ತಕಗಳಿಂದ. ಅದ್ರ ಮುಂಚೆ ಕನ್ನಡದಲ್ಲಿ ಪುಸ್ತಕ ಬರೆದು ಆಮೇಲೆ ನಾನು ಇಂಗ್ಲಿಷಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತೀನಿ. ಕಾಲಮ್ ಯಾವಾಗ ಬರಿತೀನಿ, ಅದನ್ನು ಸ್ಟ್ರೇಟ್ ವೇ ಕಂಪ್ಯೂಟರ್ ಮೇಲೆ ಬರ್ತೀನಿ. ಆಮೇಲೆ ನನ್ನ ಟೈಮ್ ಆದಾಗ ನಾನು ಕನ್ನಡದಲ್ಲಿ ಮಾಡ್ತೀನಿ. ಈಗ ಗೋಪಿಯ ಕಥೆಗಳು ಇದೆಯಲ್ಲ, ಗೋಪಿ ಸ್ಟೋರಿದು, ಅದನ್ನು ಮೂಲ ಇಂಗ್ಲೀಷ್ನಲ್ಲಿ ಬರ್ತಿದ್ದೀನಿ. ಇಂಗ್ಲೀಷಲ್ಲಿ 3 ಗಂಟೆಯಲ್ಲೇ ಬರ್ತಿದ್ದೀನಿ ಅದನ್ನು. ಎಷ್ಟೋ ದಿವಸದ ಮೇಲೆ ನಾನು ಅದನ್ನು ಕನ್ನಡಕ್ಕೆ ಮಾಡಿದ್ದೀನಿ. ಮೊನ್ನೆ ಗೌಡರು ಫೋನ್ ಮಾಡಿದ್ರು, ಏನದು ಅಂದೆ, ನೀವು ಗೋಪಿ ಪಾರ್ಟ್ 2 ಕತೆ ಬರ್ದಿರಿ, ನಾನು ನಿನ್ನೆ ಕೂತ್ಕೊಂಡು ಸರಿಯಾಗಿ ಓದಿ ಕಾಗುಣಿತ ತಪ್ಪದನ್ನೆಲ್ಲ ಸರಿ ಮಾಡಿದೆ, ನನಗೆ ಅದ್ಭುತ ಅನ್ನಿಸ್ತು ಅಂತ. ನಾನು ಅದ್ಭುತ ನಾನಲ್ಲ, ನನ್ನ ಭಾಷೆ ಅದ್ಭುತ ಇದೆ, ನನ್ನ ಭಾಷೆ ಅದ್ಭುತ ಇದೆ. ಇಲ್ಲಿ ನೆರೆದಿರುವ ಎಲ್ಲ ಮಹಿಳೆಯರಿಗೆ, ಪರ್ಟಿಕ್ಯುಲರ್ಲಿ ಮಹಿಳೆಯರಿಗೆ ಒಂದು ವಿನಂತಿ ಇದೆ. ನೀವೆಲ್ಲರೂ, ನಾನು ಎರಡು ಭಾಷೆ ಮಾತಾಡ್ತೇನೆ, ನಾನು ಮರಾಠಿನೂ ಮಾತಾಡ್ತೇನೆ, ಕನ್ನಡ ಮಾತಾಡ್ತೇನೆ. ಕೃಷ್ಣ ಹೇಗೆ ದೇವಕಿ ನಂದನ ಇದ್ದ, ಯಶೋಧ ಪುತ್ರ ಇದ್ದ, ನನ್ಗೆ ಎರಡು ಭಾಷೆ ಬರ್ತದೆ. ನಾ ಎಲ್ಲ ಅಕ್ಕ ತಂಗಿಯರಿಗೆ ಹೇಳ ಬಯಸ್ತೇನೆ ಏನಂದ್ರೆ, ವರ್ಷಕ್ಕೆ ಯುಗಾದಿ, ದೀಪಾವಳಿ ಮತ್ತೆ ನವರಾತ್ರಿಗೆ ನೀವು ಸೀರೆ ಕೊಂಡೇ ಕೊಳ್ತೀರಿ. ಸೀರೆ ಇಲ್ಲಾಂದ್ರೆ ಸಹಿತ ಸಲ್ವಾರ್ ಕಮೀಸ್ ಆದ್ರೂ ತಗೋತೀರಿ, ಇಲ್ಲ ಮತ್ತೇನಾದ್ರೂ ಡಿಸೈನರ್ ಬ್ಲೌಸ್ ತಗೋತೀರಿ, ಏನಾದ್ರೂ ತಗೋತೀರಿ. ಒಂದು ಹಬ್ಬ ಬಿಟ್ಟುಬಿಡಿ, ಆ ಹಬ್ಬನ ಕನ್ನಡಕ್ಕಾಗಿಟ್ಟು ಕನ್ನಡ ಪುಸ್ತಕ ಕೊಳ್ಳಿ. ಒಂದು ಅಷ್ಟು ಬಿಡಬೇಡಿ, ಏನಾದ್ರು ಒಂದು ಹಬ್ಬ. ಅದೇ ರೀತಿ ಮರಾಠಿ ಸೋದರರು ಹೇಳ್ತೀನಿ, ಒಂದು ಹಬ್ಬ ಬಿಡಿ, ಮರಾಠಿ ಪುಸ್ತಕ ಕೊಳ್ಳಿ. ನಂದೇ ಕೊಡ್ರಿ ಅಂತ ಹೇಳ್ತಾ ಇಲ್ಲ ನಾನು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಂದೇ ಕೊಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಪುಸ್ತಕ ಕೊಂಡುಕೊಳ್ಳಿ, ಪುಸ್ತಕ ಕೊಂಡುಕೊಂಡು ಓದಿ ಅದನ್ನ ಅಂತ ಹೇಳುದು. ನನಗೆ ಮೊನ್ನೆ ಯಾರೋ ಹೇಳ್ತಾ ಇದ್ರು, ನಿನ್ ಪುಸ್ತಕ ಪಾಪ್ಯುಲರ್ ಹೆಂಗೆ ಗೊತ್ತು ನಿನ್ಗೆ ಅಂದ್ರು. ನಾನು ಹೇಳ್ತೆ ಬಹಳ ಸಿಂಪಲ್ಲು, ನಾನು ಕೇಳಲ್ಲ, ಎಷ್ಟು ಸೇಲ್ ಆಗ್ತದೆ ಯಾರಿಗೂ ಕೇಳೋಲ್ಲ. ಬಾಂಬೆ ಚೌಪ ಇದಕ್ಕೆ ಹೋಗ್ಬೇಕು, ಬಾಂಬೆ ಫ್ಲೋರಾ ಫೌಂಟನ್ಗೆ ಹೋದ್ರೆ ಅಲ್ಲಿ ಪೈರೇಟೆಡ್ ವರ್ಷನ್ ಬುಕ್ಸ್ ಇಟ್ಟಿರ್ತಾರೆ, ಪೈರೇಟೆಡ್ ವರ್ಷನ್ ಬುಕ್. ಅಲ್ಲಿ ಹೋದೆ ನಾವು ಒಂದೇ ನೋಡ್ಕೋತಾ ನಿಂತಿದ್ದೆ. ಅವನೆಲ್ಲ ಬೇನ್ ಗುಜರಾತಿಯಲ್ಲಿ ಮಾತಾಡ್ತಾರೆ, ನಂಗೆ ಅರ್ಥ ಆಗುತ್ತೆ ಗುಜರಾತಿ, ಇಲ್ಲ ಮರಾಠಿಯಲ್ಲಿ ಮಾತಾಡ್ತಾರೆ, ಇಲ್ಲ ಹಿಂದಿಯಲ್ಲಿ ಮಾತಾಡ್ತಾರೆ. ಬಹುತ್ ಅಚ್ಚಾ ಹೈ ಕಿಸ್ಕಾ ಅಂತಂದೆ ನಾನು. sudha murthy ಹೈನಾ ಉನ್ಕಾ ಬುಕ್ ಬಹುತ್ ಅಚ್ಚಾ ಹೈ. ಹೌದಾ ಅಂದೆ. ಎಷ್ಟಾಗುತ್ತೆ ಅಂತ ಕೇಳಿದೆ. ಅದಕ್ಕೆ 100 ರೂಪಾಯಿ ಆಗುತ್ತೆ ಅಂತ. ನನ್ನ ಪುಸ್ತಕದ ಬೆಲೆ 250 ರೂಪಾಯಿ. ಅವನು ಕಾಪಿ ಮಾಡಿದ್ದಾನೆ, ಅದಕ್ಕೆ 100 ರೂಪಾಯಿ ಮಾರ್ತಾನೆ. ಅದಕ್ಕೆ ಅಯ್ಯೋ ನನ್ನ ಬುಕ್ 100 ರೂಪಾಯಿಗೆಲ್ಲ ಸಿಗ್ತಾ ಇದೆಯಾ ಅಂದೆ. ಅವನು ಯೋಚನೆ ಮಾಡ್ಬೇಕಾದ್ರೆ ನಾನು ಯೋಚನೆ ಮಾಡೋದು ನಿಂತದ್ದು ನೋಡಿ, ಮೇಡಮ್ don't worry, 250 3 ಕೊಟ್ಬಿಡ್ತೀನಿ ನಿಮಗೆ ಅಂತ. ಅವಾಗ ನನ್ಗೆ ಗೊತ್ತಾಯ್ತು ನನ್ನ ಪುಸ್ತಕ ಬಹಳ ಪಾಪ್ಯುಲರ್ ಆಗಿದೆ. That the only index I come to know, though it is very sad that piracy is the indication of your books are popular ಅಂತ. ಆದರೆ ಅದನ್ನು ಹೇಗೆ ಹಿಡಿಬೇಕು ಅದೆಲ್ಲ ನನ್ನ ಪರಿಧಿಯ ಮೀರಿದ್ದದನ್ನಂತ.